ಭಾಗ ಹತ್ತಕ್ಕೆ ಸ್ವಾಗತ. ಭಾರತವನ್ನು ನೇರವಾಗಿ ಬ್ರಿಟಿಷ್ ಸರ್ಕಾರ ಆಳಲಿಲ್ಲ, ಬದಲಿಗೆ ಕೆಲವು ಭಾಗಗಳನ್ನು ಈಸ್ಟ್ ಇಂಡಿಯಾ ಕಂಪನಿ, ಖಾಸಗಿ, ಲಾಭೋದ್ದೇಶವಿಲ್ಲದ ನಿಗಮವು ತನ್ನದೇ ಆದ ಸೈನ್ಯದೊಂದಿಗೆ ವಶಪಡಿಸಿಕೊಂಡಿತು. ಜಾನ್ ಕಂಪನಿ, ಅದಕ್ಕೆ ಅಡ್ಡಹೆಸರು, ಭಾರತದ ಅರ್ಧದಷ್ಟು ನೇರ ನಿಯಂತ್ರಣವನ್ನು ತೆಗೆದುಕೊಂಡಿತು ಮತ್ತು ಇತರ ಅರ್ಧದೊಂದಿಗೆ ಸ್ನೇಹ ಸಂಬಂಧವನ್ನು ನಿರ್ಮಿಸಿತು, ಇದನ್ನು ಹಲವಾರು ಸ್ಥಳೀಯ ರಾಜಕುಮಾರರು ನಿಯಂತ್ರಿಸಿದರು. ಇದರ ಗುರಿ ವ್ಯಾಪಾರವಾಗಿತ್ತು ಮತ್ತು ಕಂಪನಿಯ ಅಧಿಕಾರಿಗಳಿಗೆ ಅಪಾರ ಲಾಭ, ಬ್ರಿಟಿಷ್ ಸಾಮ್ರಾಜ್ಯದ ನಿರ್ಮಾಣವಲ್ಲ. ಹದಿನೆಂಟನೇ ಶತಮಾನದಲ್ಲಿ ಹಳೆಯ ಮೊಘಲ್ ಸಾಮ್ರಾಜ್ಯವು ಅಧಿಕಾರದಲ್ಲಿ ಕುಸಿಯಿತು ಮತ್ತು ಈಸ್ಟ್ ಇಂಡಿಯಾ ಕಂಪನಿಯು ಒಂದು ಸಾವಿರದ ಏಳುನೂರ ನಲವತ್ತು ರ ಕರ್ನಾಟಿಕ್ ಯುದ್ಧಗಳ ಸಮಯದಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯೊಂದಿಗೆ ಕಂಪೆನಿ ಫ್ರಾಂಚೈಸ್ ಡೆಸ್ ಇಂಡೆಸ್ ಓರಿಯೆಂಟಲ್ಸ್ ಲೂಟಿಗಾಗಿ ಹೋರಾಡಿದ ಕಾರಣ ಪ್ರದೇಶದ ನಿಯಂತ್ರಣವನ್ನು ಸೇರಿಸಲು ಹದಿನೆಂಟನೇ ಶತಮಾನದಲ್ಲಿ ವಿಸ್ತರಿಸಲಾಯಿತು. ಒಂದು ಸಾವಿರದ ಏಳುನೂರ ಐವತ್ತು ರ ದಶಕ. ರಾಬರ್ಟ್ ಕ್ಲೈವ್ನಿಂದ ಪ್ಲಾಸಿ ಕದನ ಮತ್ತು ಬಕ್ಸಾರ್ ಕದನದಲ್ಲಿನ ವಿಜಯಗಳು ಕಂಪನಿಗೆ ಬಂಗಾಳದ ಮೇಲೆ ನಿಯಂತ್ರಣವನ್ನು ನೀಡಿತು ಮತ್ತು ಅದನ್ನು ಭಾರತದಲ್ಲಿ ಪ್ರಮುಖ ಮಿಲಿಟರಿ ಮತ್ತು ರಾಜಕೀಯ ಶಕ್ತಿಯನ್ನಾಗಿ ಮಾಡಿತು. ನಂತರದ ದಶಕಗಳಲ್ಲಿ ಅದು ತನ್ನ ನಿಯಂತ್ರಣದಲ್ಲಿರುವ ಪ್ರದೇಶಗಳ ವ್ಯಾಪ್ತಿಯನ್ನು ಕ್ರಮೇಣ ಹೆಚ್ಚಿಸಿತು, ನೇರವಾಗಿ ಅಥವಾ ಸ್ಥಳೀಯ ರಾಜಕುಮಾರರ ಸಹಕಾರದೊಂದಿಗೆ ಆಳಿತು. ಬ್ರಿಟನ್ ಸ್ವತಃ ಒಂದು ಸಣ್ಣ ಸ್ಥಾಯಿ ಸೈನ್ಯವನ್ನು ಹೊಂದಿದ್ದರೂ, ಕಂಪನಿಯು ದೊಡ್ಡ ಮತ್ತು ಉತ್ತಮ ತರಬೇತಿ ಪಡೆದ ಪಡೆಗಳನ್ನು ಹೊಂದಿತ್ತು. ಅಧ್ಯಕ್ಷೀಯ ಸೇನೆಗಳು, ಬ್ರಿಟಿಷ್ ಅಧಿಕಾರಿಗಳು ಸ್ಥಳೀಯ ಭಾರತೀಯ ಪಡೆಗಳಿಗೆ ಸಿಪಾಯಿಗಳು ಎಂದು ಕರೆಯುತ್ತಾರೆ, ಕಮಾಂಡರ್ ಆಗಿದ್ದರು. ಫ್ರೆಂಚ್ ಕ್ರಾಂತಿ ಮತ್ತು ನೆಪೋಲಿಯನ್ ವಿರುದ್ಧ ಹೋರಾಡುವುದು. ಕಿಂಗ್ ಲೂಯಿಸ್ ಹದಿನಾರು ರ ರೆಜಿಸೈಡ್ನೊಂದಿಗೆ ಒಂದು ಸಾವಿರದ ಏಳುನೂರ ತೊಂಬತ್ಮೂರು ರಲ್ಲಿ ಫ್ರೆಂಚ್ ಕ್ರಾಂತಿಯು ಸಂಪ್ರದಾಯವಾದಿ ರಾಜಮನೆತನದ ಬ್ರಿಟನ್ ಮತ್ತು ತೀವ್ರಗಾಮಿ ರಿಪಬ್ಲಿಕನ್ ಫ್ರಾನ್ಸ್ ನಡುವಿನ ಸಿದ್ಧಾಂತಗಳ ಸ್ಪರ್ಧೆಯನ್ನು ಪ್ರತಿನಿಧಿಸಿತು. ಫ್ರಾನ್ಸ್ ಸಾವಿರದ ಏಳುನೂರ ತೊಂಬತ್ಮೂರು ರಿಂದ ಸಾವಿರದ ಎಂಟುನೂರ ಹದಿನೈದು ರೊಂದಿಗಿನ ಸುದೀರ್ಘ ಕಹಿ ಯುದ್ಧಗಳು, ಮೂರು ರಾಜ್ಯಗಳನ್ನು ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ಅಂಟುಯಾಗಿ ಕ್ಯಾಥೊಲಿಕ್ ವಿರೋಧಿ ಹೊರಹೊಮ್ಮುವಿಕೆಯನ್ನು ಕಂಡಿತು. ಮೇಲ್ವರ್ಗದಿಂದ ಕೆಳವರ್ಗದವರೆಗೆ, ಪ್ರೊಟೆಸ್ಟೆಂಟ್ಗಳನ್ನು ಇಂಗ್ಲೆಂಡ್, ಸ್ಕಾಟ್ಲ್ಯಾಂಡ್ ಮತ್ತು ಐರ್ಲೆಂಡ್ನಿಂದ ಒಟ್ಟಿಗೆ ಸೇರಿಸಲಾಯಿತು. ಫ್ರೆಂಚ್ ಎಲ್ಲಾ ವಿಷಯಗಳ ಬಗ್ಗೆ ಆಳವಾದ ಅಪನಂಬಿಕೆ ಮತ್ತು ಅಸಹ್ಯ. ಕ್ಯಾಥೊಲಿಕ್ ಮೂಢನಂಬಿಕೆ ಮತ್ತು ಪಾದ್ರಿಗಳ ಕುಶಲತೆಯ ಅಂಧಕಾರವನ್ನು ಚೆಲ್ಲುವ ಅಂತರ್ಗತ ಅಸಮರ್ಥತೆಯಿಂದಾಗಿ ಆ ಶತ್ರು ರಾಷ್ಟ್ರವನ್ನು ದುಃಖ ಮತ್ತು ದಬ್ಬಾಳಿಕೆಯ ನೈಸರ್ಗಿಕ ನೆಲೆಯಾಗಿ ಚಿತ್ರಿಸಲಾಗಿದೆ. ನೆಪೋಲಿಯನ್. ಇದು ವಿಶ್ವ ವೇದಿಕೆಯಲ್ಲಿ ಬ್ರಿಟನ್ನ ಸ್ಥಾನಕ್ಕೆ ಮಾತ್ರವಲ್ಲ, ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರಲ್ಲಿ ಅಧಿಕಾರಕ್ಕೆ ಬಂದ ನೆಪೋಲಿಯನ್, ಗ್ರೇಟ್ ಬ್ರಿಟನ್ನ ಮೇಲೆ ಆಕ್ರಮಣ ಮಾಡುವುದಾಗಿ ಬೆದರಿಕೆ ಹಾಕಿದನು ಮತ್ತು ಅದರೊಂದಿಗೆ, ಅವನ ಸೈನ್ಯಗಳು ಅತಿಕ್ರಮಿಸಿದ ಯುರೋಪ್ ಭೂಖಂಡದ ದೇಶಗಳಂತೆಯೇ ಅದೃಷ್ಟ. ಆದ್ದರಿಂದ ನೆಪೋಲಿಯನ್ ಯುದ್ಧಗಳು ಬ್ರಿಟಿಷರು ತಾನು ಸಂಗ್ರಹಿಸಬಹುದಾದ ಎಲ್ಲಾ ಹಣ ಮತ್ತು ಶಕ್ತಿಯನ್ನು ಹೂಡಿಕೆ ಮಾಡಿದವು. ಫ್ರೆಂಚ್ ಬಂದರುಗಳನ್ನು ರಾಯಲ್ ನೇವಿ ನಿರ್ಬಂಧಿಸಿತು. ಐರ್ಲೆಂಡ್.
ಫ್ರೆಂಚ್ ಕ್ರಾಂತಿಯು ಐರ್ಲೆಂಡ್ನಲ್ಲಿ ಧಾರ್ಮಿಕ ಮತ್ತು ರಾಜಕೀಯ ಕುಂದುಕೊರತೆಗಳನ್ನು ಪುನರುಜ್ಜೀವನಗೊಳಿಸಿತು. ಒಂದು ಸಾವಿರದ ಏಳುನೂರ ತೊಂಬತ್ತೆಂಟು ರಲ್ಲಿ ಐರಿಷ್ ರಾಷ್ಟ್ರೀಯವಾದಿಗಳು, ಪ್ರೊಟೆಸ್ಟಂಟ್ ನಾಯಕತ್ವದಲ್ಲಿ, ಒಂದು ಸಾವಿರದ ಏಳುನೂರ ತೊಂಬತ್ತೆಂಟು ರ ಐರಿಷ್ ದಂಗೆಯನ್ನು ಯೋಜಿಸಿದರು, ಬ್ರಿಟಿಷರನ್ನು ಉರುಳಿಸಲು ಫ್ರೆಂಚ್ ಅವರಿಗೆ ಸಹಾಯ ಮಾಡುತ್ತದೆ ಎಂದು ನಂಬಿದ್ದರು. ಅವರು ಗಮನಾರ್ಹವಾದ ಫ್ರೆಂಚ್ ಬೆಂಬಲವನ್ನು ಆಶಿಸಿದರು, ಅದು ಎಂದಿಗೂ ಬರಲಿಲ್ಲ. ದಂಗೆಯು ಅತ್ಯಂತ ಕಳಪೆಯಾಗಿ ಸಂಘಟಿತವಾಗಿತ್ತು ಮತ್ತು ಹೆಚ್ಚು ಶಕ್ತಿಶಾಲಿ ಬ್ರಿಟಿಷ್ ಪಡೆಗಳಿಂದ ತ್ವರಿತವಾಗಿ ನಿಗ್ರಹಿಸಲ್ಪಟ್ಟಿತು. ಅನೇಕ ರಕ್ತಸಿಕ್ತ ಪ್ರತೀಕಾರಗಳನ್ನು ಒಳಗೊಂಡಂತೆ, ಒಟ್ಟು ಸಾವಿನ ಸಂಖ್ಯೆ ಹತ್ತು ಸಾವಿರ ರಿಂದ ಮೂವತ್ತು ಸಾವಿರ ವ್ಯಾಪ್ತಿಯಲ್ಲಿತ್ತು. ಗ್ರೇಟ್ ಬ್ರಿಟನ್ ಮತ್ತು ಐರ್ಲೆಂಡ್ ಒಕ್ಕೂಟವು ಸಮಸ್ಯೆಗೆ ಏಕೈಕ ಪರಿಹಾರವಾಗಿದೆ ಎಂದು ಪ್ರಧಾನ ಮಂತ್ರಿ ವಿಲಿಯಂ ಪಿಟ್ the younger ದೃಢವಾಗಿ ನಂಬಿದ್ದರು. ಒಕ್ಕೂಟವನ್ನು ಒಂದು ಸಾವಿರದ ಎಂಟುನೂರು ರ ಆಕ್ಟ್ ಆಫ್ ಯೂನಿಯನ್ ಮೂಲಕ ಸ್ಥಾಪಿಸಲಾಯಿತು, ಪರಿಹಾರ ಮತ್ತು ಪ್ರೋತ್ಸಾಹವು ಐರಿಷ್ ಸಂಸತ್ತಿನ ಬೆಂಬಲವನ್ನು ಖಾತ್ರಿಪಡಿಸಿತು. ಗ್ರೇಟ್ ಬ್ರಿಟನ್ ಮತ್ತು ಐರ್ಲೆಂಡ್ ಜನವರಿ ಒಂದು ಸಾವಿರದ ಎಂಟುನೂರ ಒಂದು ರಂದು ಔಪಚಾರಿಕವಾಗಿ ಒಂದುಗೂಡಿದವು. ಐರಿಷ್ ಸಂಸತ್ತನ್ನು ಮುಚ್ಚಲಾಯಿತು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.